Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ R T E R T ಇದೇನಿದೆ, so ಈ ಒಂದು ಅಪ್ಲಿಕೇಶನ್ಗಳು ಸೊ ಹದಿನೈದನೇ ತಾರೀಕಿಂದ ನಿಮಗೆ ಈ ಒಂದು ಅಪ್ಲಿಕೇಶನ್ಗಳು ಆನ್ಲೈನ್ ಮೂಲಕ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಈ ಒಂದು ಆರ್ ಟಿ ಇಗೆ ಸಂಬಂಧಪಟ್ಟಂಥ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಏನಿದೆ ಅದನ್ನು ನಾನು ನಿಮಗೆ ಈಗ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸೊ ವಿಡಿಯೋ ಒಂಚೂರು ಲೆಂತ್ ಆಗ್ಬೋದು. ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಏನಿದೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾರೆಲ್ಲ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ, ಮಗುಗೆ ಎಷ್ಟು ವರ್ಷ ಆಗಿರಬೇಕು ಮತ್ತು ಎಷ್ಟನೇ ಕ್ಲಾಸಿಂದ ನಿಮಗೆ ಈ ಒಂದು ಅರ್ಜಿಗಳು ಸ್ಟಾರ್ಟ್ ಆಗ್ತಾ ಇರುವಂಥದ್ದು ಅನ್ನುವಂಥ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಈ ಒಂದು school education dot Karnataka dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ಸೊ ಈ ವೆಬ್ಸೈಟ್ ಲಿಂಕ್ ಏನಿದೆ ಆ ಒಂದು ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೋಬೋದು. ಅಥವಾ ನಮ್ಮ ಗ್ರೂಪಲ್ಲೂ ಸಹ ಯಾರ್ಯಾರು ಇದ್ದರೆ ಅವ್ರಿಗೆಲ್ಲರಿಗೂ ಲಿಂಕ್ ಹಾಕಿರ್ತೀನಿ, ಸೊ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ನೋಡ್ಕೋಬೋದು ನಿಮಗೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಂತ ಏನಿದೆ ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಪೋಸ್ಟೆಡ್ ಡೇಟ್ ನೋಡ್ಕೋಬೋದು. ನಿಮಗೆ ಇಲ್ಲಿ ನೋಡ್ಕೊಳ್ಳಿ twenty eight three twenty five ಅಂತ. ಸೊ ಇಲ್ಲಿ ಬಂದು ರಿಗಾರ್ಡಿಂಗ್ ನಿಮ್ಗೆ ಇಲ್ಲಿ ಕೊಟ್ಟಿರುವಂಥದ್ದು regarding admission process under section twelve one ಮತ್ತು ಬಿ ಮತ್ತು ನಿಮಗೆ ಸೆಕ್ಷನ್ ಟ್ವೆಲ್ ಏನಲ್ಲಿ ಒಂದು ರೈಟ್ ಟು ಎಜುಕೇಷನ್ ಆ್ಯಕ್ಟಲ್ಲಿ ಈ ಒಂದು ಇನ್ಫಾರ್ಮೇಷನ್ ಇರುವಂಥದ್ದು. ಸೊ ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡ್ಕೋಬೋದು ನಿಮಗೆ ಈ ಒಂದು ಆರ್ ಟಿ ಇಗೆ ಸಂಬಂಧಪಟ್ಟಂಥ ನೋಟಿಫಿಕೇಷನ್ ಇದೆ. ಈ ಒಂದು ನೋಟಿಫಿಕೇಷನ್ ನಿಮಗೆ ಓಪನ್ ಆಗುತ್ತೆ. ಸೊ ಈ ಒಂದು ನೋಟಿಫಿಕೇಷನ್ನು ಸಹ ನಿಮಗೆ ನಮ್ಮ ಒಂದು ವಾಟ್ಸಪ್ ಚಾನಲ್ ಏನಿದೆ ಈ ಒಂದು ಚಾನಲಲ್ಲೂ ಹಾಕಿರ್ತೀನಿ, ಕಂಪ್ಲೀಟಾಗಿ ನೋಡ್ಕೋಬೋದು. ಈ ನೋಟಿಫಿಕೇಷನ್ಲಿ ಕಂಪ್ಲೀಟ್ ಮಾಹಿತಿ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ಒಂದೊಂದಾಗಿ ತೋರಿಸ್ತೀನಿ ನೋಡ್ಕೊಳ್ಳಿ. ಮೊದಲನೇದಾಗಿ ಯಾವ ರೀತಿ ಸೆಲೆಕ್ಷನ್ಗಳು ನಡೆಯುತ್ತೆ ಅಂತ ನಿಮಗೆ ನೆರೆ ಹೊರೆ ಅಂತ ಏನು ಕೊಟ್ಟಿದ್ದಾರೆ ಇಲ್ಲಿ ನೋಡ್ಕೋಬೋದು. ಇಲ್ಲಿ ನಿಮಗೆ ಗ್ರಾಮೀಣ ಪ್ರದೇಶಗಳಲ್ಲಿ ನಿಮಗೆ ಸಂಬಂಧಪಟ್ಟಂಥ ಕಂದಾಯ ಗ್ರಾಮದ ಒಂದು ಭೌಗೋಳಿಕ ಗಡಿ ಏನಿರುತ್ತೆ ಅಲ್ಲಿವರೆಗೂ ಸಹ ತಗೋತಾರೆ. ಅದಾದಮೇಲೆ ನಿಮಗೆ ಶಾಲೆ ಇರುವಂಥ ಒಂದು ನಗರಸಭೆ ಆಗಿರ್ಬೋದು ಅಥವಾ ಮುನ್ಸಿಪಾಲ್ಟಿ ಏನಿರುತ್ತೆ, ಟೌನ್ ಮುನ್ಸಿಪಲ್ ಕೌನ್ಸಿಲ್ಗಳು, ಮತ್ತು ನಿಮಗೆ ಪಟ್ಟಣ ಪಂಚಾಯಿತಿಗಳು ಅಂತ ಏನು ಹೇಳ್ತಾರೆ ಅದರ ಒಂದು ಭೌಗೋಳಿಕ ಒಂದು ಗಡಿನ ತಗೋತಾರೆ. ಜೊತೆಗೆ ನಿಮಗೆ ಮಹಾನಗರ ಪಾಲಿಕೆಗಳು ಅಥವಾ ಬೃಹತ್ ಬೆಂಗಳೂರು ಮಗ ಮಹಾನಗರ ಪಾಲಿಕೆ ಏನಿರುತ್ತೆ ಅದರಲ್ಲಿರುವಂಥ ಪ್ರತಿ ವಾರ್ಡ್ ಏನಿರುತ್ತೆ ವಾರ್ಡಿನ ಒಂದು ಭೌಗೋಳಿಕ ಗಡಿನ ಈ ಒಂದು ಕನ್ಸಿಡರ್ ಮಾಡ್ತಾ ನಿಮಗೆ ಈ ಒಂದು ಶಾಲೆಗಳನ್ನ ಸೇರಿಸಬೇಕು, ಯಾವ ಶಾಲೆಗಳನ್ನ ಸೇರಿಸಬಾರ್ದು ಅನ್ನುವಂಥ ಒಂದು ನೋಟಿಫಿಕೇಷನ್ಗಳನ್ನ ನೋಡ್ತಾ ಹೋಗ್ತಾರೆ. ಅದರಲ್ಲಿ ಜೊತೆಗೆ ಅದು ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಿಮಗೆ ಇಲ್ಲೇ ತೋರಿಸಿದ್ದಾರೆ. ಯಾವ್ದನ್ನ ಕನ್ಸಿಡರ್ ಮಾಡ್ತಾರೆ, ಯಾವ್ದನ್ನ ಕನ್ಸಿಡರ್ ಮಾಡಲ್ಲ ಅನ್ನೋದು ಸಹ ಇಲ್ಲೇ ನಿಮಗೆ ತಿಳಿಸಿರ್ತಾರೆ. ನಿಮಗೆ ಯಾವುದೇ ಅಂದರೆ ಪ್ರತಿಯೊಂದು ಶಾಲೆಗಳನ್ನು ತಗೋಬೇಕು ಅಂತ ಇರುತ್ತೆ, ಯಾವ ಶಾಲೆನ ತಗೋಬಾರ್ದು ಅನ್ನೋದು ಸಹ ಈ ಒಂದು ಇದರಲ್ಲೇ ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಸೊ ಕಂಪ್ಲೀಟಾಗಿ ಅದನ್ನು ಓದ್ಕೋಬೇಕಾಗತ್ತೆ, ಕಂಪ್ಲೀಟಾಗಿ ಓದ್ಕೊಳ್ಳಿ. ಅಲ್ಲಿ ನಿಮಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಈ ಒಂದು ಪ್ಯಾರಾದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಅರ್ಜಿನ ಸಲ್ಲಿಸೋದು ಯಾವ ರೀತಿ, ನಿಮಗೆ ಅರ್ಜಿ ಸಲ್ಲಿಸುವಂಥ ಒಂದು ಕ್ರಮ ಏನಿದೆ ಮತ್ತು ಆ ಒಂದು ಪರಿಶೀಲನೆ ಯಾವ ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನ ನಿಮಗೆ ಇಲ್ಲೇ ತಿಳಿಸಿದ್ದಾರೆ. ಮೊದಲನೇದಾಗಿ ನಿಮಗೆ ಶಿಕ್ಷಣ ಹಕ್ಕು ಕಾಯ್ದೆಯಡಿ ನಿಮಗೆ ಖಾಸಗಿ ಶಾಲೆಗಳಲ್ಲಿ ನಿಮಗೆ ಉಚಿತ ಸೀಟ್ಗಳೇನಿದೆ ಅದರ ಒಂದು ಪ್ರವೇಶಕ್ಕೆ ನಿಮಗೆ ಮಗುದು ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಜೊತೆಗೆ ತಂದೆ ಅಥವಾ ತಾಯಿ ಇಬ್ರದ್ದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಏನಿರುತ್ತೆ ಅದು ಸಹ ಕಡ್ಡಾಯವಾಗಿರಬೇಕಾಗತ್ತೆ. ನಿಮಗೆ ಫಿಸಿಕಲ್ ಆಗಿ ಅದಿಲ್ಲ ಅಂದರೂ ನಿಮಗೆ ಆರ್ ಡಿ ನಂಬರ್ ಅಂತ ಏನಿದೆ ಆ ಒಂದು ಆರ್ ಡಿ ನಂಬರ್ ಆದರೂ ಇರಲೇಬೇಕಾಗತ್ತೆ. ಅದು ಯಾವ ರೀತಿ ಅನ್ನೋದನ್ನ ನಾನು ನಿಮಗೆ ಅಪ್ಲಿಕೇಶನ್ ಹಾಕುವಾಗಲೂ ಸಹ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ನಿಮಗೆ ಎಲ್ಲಿ ನೀವು ಈ ಒಂದು ಆರ್ ಟಿ ಇಗೆ ಅಪ್ಲಿಕೇಶನ್ನ ಹಾಕಬೇಕು ಅಂತಂದರೆ ನಿಮಗೆ ನೋಡಿ, ಬೆಂಗಳೂರು ನಗರದಲ್ಲಾಗಿದ್ದರೆ ನಿಮಗೆ ಬೆಂಗಳೂರುವನ್ನು ಮತ್ತು ಕರ್ನಾಟಕವನ್ನು ಈ ಥರ ಎಲ್ಲ ಇರುತ್ತೆ. ಸೊ ಅಲ್ಲಿ ಅಪ್ಲಿಕೇಶನ್ಗಳನ್ನ ಹಾಕೋಬೋದು. ನಿಮಗೆ ತಾಲೂಕು ಮಟ್ಟ, ಹೋಬಳಿ ಮಟ್ಟ ಈ ಥರದ್ದೆಲ್ಲ ಇರುತ್ತೆ. ಅಲ್ಲಿ ನಿಮಗೆ ಜನಸ್ನೇಹಿ ಕೇಂದ್ರಗಳೇನಿರುತ್ತೆ ಅಲ್ಲೂ ಸಹ ನೀವು ಆನ್ಲೈನಲ್ಲಿ ಮೂಲಕ ನೀವು ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಮತ್ತು ಗ್ರಾಮವನ್ನು ಇತ್ತು ಅಂದರೆ ಗ್ರಾಮವನ್ನಲ್ಲೂ ಸಹ ನೀವು ಅಪ್ಲಿಕೇಶನ್ ಹಾಕೋಬೋದು. ಹತ್ತಿರದ ನಿಮಗೆ ಇಲ್ಲಾಂದರೆ ನಿಮ್ಮ ಹತ್ರ ಒಂದು ಮೊಬೈಲ್ ಅಥವಾ ನಿಮ್ಮ ಒಂದು ಇಂಟರ್ನೆಟ್ ಸೇವೆ ಏನಾದ್ರು ನಿಮ್ಮ ಮೊಬೈಲಲ್ಲೇ ಇತ್ತು ಅಂದರೆ ನಿಮಗೆ ಆ ಒಂದು ಬೇಸಿಕ್ ಒಂದು ನಾಲೆಡ್ಜ್ ಇತ್ತು ಅಂದರೆ ನೀವೇ ಸಹ ಒಂದು ಅಪ್ಲಿಕೇಶನ್ನ ಆನ್ಲೈನ್ ಮೂಲಕ ಅರ್ಜಿನ ಹಾಕೋಬೋದಾಗಿರುತ್ತೆ. ನಿಮ್ಗೆ ಏನು ಹೇಳಿದೆ ನಾನು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು ಮತ್ತು ನಿಮಗೆ ಆದಾಯ ಪ್ರಮಾಣ ಪತ್ರಗಳ ಒಂದು ಆರ್ ಡಿ ನಂಬರ್ ಇದ್ದರೆ ಸಾಕು. ಅದನ್ನು ಯಾವುದನ್ನು ಸಹ ನೀವು ಅಪ್ಲೋಡ್ ಮಾಡುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ನೀವು ಆರ್ ಡಿ ನಂಬರ್ನ ಹಾಕ್ತಿದ್ದಂಗೆ ಡೇಟಾ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಫ್ಲೆಚ್ ಆಗೋದ್ರಿಂದ ನೀವು ಮತ್ತೆ ಅಪ್ಲೋಡ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಕೆಲವೊಂದು ವಿಶೇಷ ಒಂದು ಪ್ರವರ್ಗದಡಿ ನಿಮಗೆ ಮೀಸಲಾತಿಗಳನ್ನ ಕೊಟ್ಟಿರ್ತಾರೆ. ಅದು ಯಾರ್ಯಾರಿಗೆ ಆ ಮೀಸಲಾತಿಗಳು ಇರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಅನಾಥ ಮಗು ಮತ್ತು ವಿಶೇಷತೆ ಒಂದು ವಿಶೇಷ ಅಗತ್ಯವುಳ್ಳಂಥ ಒಂದು ಮಗು ಆಗಿರ್ಬೋದು, ಅಥವಾ ಎಚ್ ಐ ವಿ ಸೋಂಕಿತ ಅಥವಾ ಬಾಧಿತವಾಗಿರುವಂಥ ಒಂದು ಮಗು ಆಗಿರ್ಬೋದು, ನಿಮಗೆ ವಲಸೆ ಮತ್ತು ಒಂದು ಬೀದಿ ಮಗು ಆಗಿರ್ಬೋದು. ನಿಮಗೆ ಎರಡು ಸಾವಿರದ ಒಂದು ಹದಿನೈದರಲ್ಲಿ ನಿಮಗೆ ಬರಗಾಲದ ಕಾರಣದಿಂದ ಏನಾದ್ರು ಅವರ ಒಂದು ಪೇರೆಂಟ್ಸು ಆತ್ಮಹತ್ಯೆ ಮಾಡಿಕೊಂಡಂಥ ಒಂದು ಕುಟುಂಬ, ರೈತರ ಕುಟುಂಬ ಏನಿದೆ ಅಂಥ ಒಂದು ಮಗು ಆಗಿರ್ಬೋದು, ಮತ್ತು ಮಂಗಳಮುಖಿ ಅವರ ಒಂದು ಮಗು ಆಗಿರ್ಬೋದು. ಈ ಥರ ವಿಶೇಷ ಒಂದು ಒಂದು ಸ್ಪೆಷಲ್ ಕ್ಯಾಟಗರಿಲಿ ಇರುವಂಥ ಒಂದು ಮಕ್ಕಳಿಗೆ, ಒಂದು ವಿಶೇಷ ವರ್ಗದಲ್ಲಿ ಇರುವಂಥವ್ರಿಗೆ ಒಂದು ಮೀಸಲಾತಿನ ನೀಡಿರುವಂಥದ್ದು. ಈ ಮೀಸಲಾತಿಗೆ ಆ ಒಂದು ಏನಿರುತ್ತೆ ನಿಮಗೆ ಮೀಸಲಾತಿ ಕೋರಬೇಕು ಅಂದರೆ ಅದರದ್ದೇ ಆದಂಥ ಒಂದು ಸರ್ಟಿಫಿಕೇಟ್ಗಳು ಇರಬೇಕಾಗತ್ತೆ. ಅದು ಯಾವ್ಯಾವ ಸರ್ಟಿಫಿಕೇಟು ಅಂತಲೂ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬೇಕಾದ್ರೆ ಮುಂದಕ್ಕೆ ನೋಡ್ಕೋತಾ ಹೋಗ್ಬೋದಾಗಿರುತ್ತೆ. ಇಲ್ಲಿ ನೋಡ್ಕೋಬೋದು ನಿಮಗೆ ಯಾವ ರೀತಿ ನಿಮಗೆ ಸೀಟು ಹಂಚಿಕೆನ ಯಾವಾಗ ಯಾವಾಗ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅನ್ನೋವಂಥದ್ದು ತಿಳಿಸ್ಕಿರ್ತಾರೆ, ನೋಡ್ಕೊಳ್ಳಿ. ನಿಮಗೆ ಒಂದು ನಾನು ನಿಮಗೆ ಮೀಸಲಾತಿ ಅಂತ ಏನು ಹೇಳಿದೆ, ಸೊ ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಅನ್ನೋದನ್ನ ತಿಳಿಸಿದ್ದಾರೆ. ಅನಾಥ ಮಗು ಆಗಿದ್ದರೆ ಸೊ ಶಿಕ್ಷಣ ಇಲಾಖೆಯಲ್ಲಿ ಒದಗಿಸಿರುವಂಥ ನಮೂನೆಯಲ್ಲಿ ಒಂದು ದೃಢೀಕರಣ ಬೇಕಾಗಿರುತ್ತೆ. ಎಚ್ ಐ ವಿ ಸೋಂಕಿತ ಅಥವಾ ಬಾಧಿತ ಆಗಿರುವಂಥ ಒಂದು ಮಗುಗೆ ಹಸಿರು ಪುಸ್ತಿಕೆ ಅಂತ ಒಂದು ಇದು ಕೊಟ್ಟಿರ್ತಾರೆ, ಸೊ ಆ ಒಂದು ದಾಖಲೆನ ಕೊಡಬೇಕಾಗತ್ತೆ. ಮಂಗಳಮುಖಿ ಮಗು ಆಗಿದ್ರೆ ವೈದ್ಯಕೀಯ ಪ್ರಮಾಣ ಪತ್ರ ಕೊಡಬೇಕು. ವಿಶೇಷ ಅಗತ್ಯತೆ ಉಳ್ಳಂಥ ಒಂದು ಮಗು ಆಗಿದ್ರೂ ಸಹ ವೈದ್ಯಕೀಯ ಒಂದು ಪ್ರಮಾಣ ಪತ್ರನ ನೀಡಬೇಕಾಗತ್ತೆ. ವಲಸೆ ಮತ್ತು ಬೀದಿ ಮಗು ಆಗಿದ್ರೆ ಸೊ ಅದಕ್ಕೆ ಒಂದು ಪ್ರಮಾಣ ಪತ್ರ ಸರ್ಟಿಫಿಕೇಷನ್ ಇರುತ್ತೆ, ಅದನ್ನು ಕೊಡಬೇಕಾಗತ್ತೆ. ನಾನು ನಿಮ್ಗೆ ಮೊದಲೇ ಹೇಳಿದೆ, ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಹದಿನೈದರ ನಂತರ ಒಂದು ಬರಗಾಲ ಏನು ಬಂದಿತ್ತು, ಆ ಒಂದು ಕಾರಣದಿಂದ ಆತ್ಮಹತ್ಯೆ ಮಾಡ್ಕೊಂಡಂಥ ಒಂದು ರೈತರ ಮಕ್ಕಳುಗಳಿಗೆ ನಿಮಗೆ ಆ ಒಂದು ರೈತರ ಒಂದು ಪರಿಹಾರ ಅಂತ ಏನು ಸಮಿತಿ ನೀಡಿರುತ್ತೆ ಆ ಒಂದು ಪ್ರಮಾಣ ಪತ್ರ ನೀಡಿರುವಂಥವ್ರಿಗೂ ಸಹ ಆಗುತ್ತೆ.
ನಿಮಗೆ ಕ್ಯಾಟಗರಿ ವೈಸಲ್ಲಿ ಏನೋ ಇತ್ತು ಅಂತಂದರೆ ನಿಮಗೆ ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಇದ್ದು ಅಂಥವ್ರಿಗೆ ಅದರದ್ದೇ ಆದಂಥ ಒಂದು ಸರ್ಟಿಫಿಕೇಟ್ಗಳೇನಿದೆ ಆ ಒಂದು ಸರ್ಟಿಫಿಕೇಟ್ಗಳನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಅದು ಯಾರ್ಯಾರ ಕಡೆಯಿಂದ ನಿಮಗೆ ಆಗಬೇಕಾಗತ್ತೆ, ತಹಸೀಲ್ದಾರ್ ಆಗಿರುತ್ತಾ ಇಲ್ಲ ಉಪ ತಹಸೀಲ್ದಾರ ಏನು ಅನ್ನೋದನ್ನ ನಿಮ್ಗೆ ಇಲ್ಲೇ ಪಕ್ಕದಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಸೊ ಅದಕ್ಕೆ ನಿಮಗೆ ಆರ್ ಡಿ ನಂಬರ್ ಕೊಟ್ಟರು ಸಹ ಸಾಕು. ಅದಕ್ಕೋಸ್ಕರ ನಿಮಗೆ ಸೊ ಆ ಒಂದು ಒಂದು ಫಿಸಿಕಲ್ ಆಗಿರಬೇಕು ಅನ್ನುವಂಥದ್ದು ಏನಿಲ್ಲ. ಇಲ್ಲಿ ನೋಡ್ಕೋಬೋದು ಮಕ್ಕಳಿಗೆ ಒಂದು ವಯಸ್ಸು ವಯಸ್ಸು ಎಷ್ಟಿರಬೇಕು ಅನ್ನುವಂಥದ್ದು ನೋಡ್ಕೋಬೋದು. ಇಲ್ಲಿ ನಿಮಗೆ ನಿಮಗೆ ಒಂದು ಎಲ್ ಕೆ ಜಿ ಒಂದು ತರಗತಿಗೆ ನೀವೇನಾದ್ರು ಸೇರ್ಬೇಕು ಸೇರ್ಪಡೆ ಮಾಡಬೇಕು ಅಂದರೆ ಅವರ ಮಕ್ಕಳ ಒಂದು ವಯಸ್ಸು ನಾಲ್ಕು ವರ್ಷ ಆಗಿರಬೇಕಾಗತ್ತೆ. ಜೊತೆಗೆ ಗರಿಷ್ಠ ವಯಸ್ಸು ಬಂದು ಆರು ವರ್ಷಗಳಾಗಿರುವಂಥದ್ದು. ಮತ್ತು ನೀವು ಒಂದನೇ ಕ್ಲಾಸ್ಗೆ ಏನಾದ್ರು ಸೇರಿಸ್ಬೇಕು ಅಂದರೆ ಕನಿಷ್ಠ ವಯಸ್ಸು ಆರು ವರ್ಷ ಆಗಿರುತ್ತೆ, ಗರಿಷ್ಠ ವಯಸ್ಸು ಬಂದು ಎಂಟು ವರ್ಷಗಳಾಗಿರುತ್ತೆ. ನಿಮಗೆ ಒಂದು ಡೇಟ್ ಅಂತ ಏನಾದ್ರು ಬೇಕು ಅನ್ನೋ ನಾನು ಡೇಟ್ನ ಗ್ರೂಪಲ್ಲಿ ಮೆನ್ಷನ್ ಮಾಡಿ ಹಾಕಿರ್ತೀನಿ. ಯಾವ ಒಂದು ಡೇಟಿಂದ ಯಾವ ಒಂದು ಡೇಟ್ ಮಕ್ಕಳು ಹುಟ್ಟಿರುವಂಥವ್ರಿಗೆ ಸೊ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋವಂಥದ್ದು ಗ್ರೂಪಲ್ಲಿ ನಾನು ಹಾಕ್ತೀನಿ. ಸೊ ಅದನ್ನು ಚೆಕ್ ಮಾಡ್ಕೋಬೋದು. ಗ್ರೂಪ್ ಲಿಂಕು ಸಹ ಡಿಸ್ಕ್ರಿಪ್ಷನ್ ಇರ್ತಾರೆ, ಜಾಯ್ನ್ ಆಗ್ಬೋದು. ಅದಾದಮೇಲೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಕುಂದುಕೊರತೆಗಳಿತ್ತು ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ಒಂದು ಡೀಟೇಲ್ಸ್ಗಳೇನಿದೆ ಅವ್ರನ್ನ ನೋಡ್ಕೋಬೋದು. ಸೊ ಅವ್ರಿಗೆ ಡೈರೆಕ್ಟಾಗಿ ನೀವು ಭೇಟಿಯಾಗಿ ಬೇಕಾದ್ರೆ ಆ ಒಂದು ಕುಂದುಕೊರತೆ ಇತ್ತು ಅಂದರೆ ನೋಡ್ಕೋಬೋದು. ನಿಮಗೆ ಈ ಒಂದು ಕಂಪ್ಲೀಟ್ ಇಪ್ಪತ್ತೈದು ಇಪ್ಪತ್ತಾರನೇ ಸಲ ಆರ್ ಟಿ ಇ ಒಂದು ದಾಖಲಾತಿ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಒಂದು ತಾತ್ಕಾಲಿಕ ವೇಳಾಪಟ್ಟಿ ಏನಿದೆ ಆ ಒಂದು ವೇಳಾಪಟ್ಟಿ ಇಲ್ಲಿ ಸಿದ್ಧಪಡಿಸಿ ಕೊಟ್ಟಿದ್ದಾರೆ, ನೋಡ್ಕೋಬೋದು. ನಿಮಗೆ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಸಾಲಿನಲ್ಲಿ ನಿಮಗೆ ಪ್ರಕ್ರಿಯೆ ಮಾರ್ಗಸೂಚಿನ ಹೊರಡಿಸಿರುವಂಥದ್ದು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದಾದಮೇಲೆ ನಿಮಗೆ ಸರ್ಕಾರಿ ಅನುದಾನಿತ ಅಥವಾ ಅನುದಾನಿತ ರಹಿತ ಶಾಲೆಗಳೇನಿರುತ್ತೆ ಆ ಒಂದು ನೆರೆಹೊರೆಯ ಒಂದು ತಾತ್ಕಾಲಿಕ ಪಟ್ಟಿನ ಇಪ್ಪತ್ತೆಂಟು ಮೂರರಲ್ಲಿ ನಿಮಗೆ ಹೊರಡಿಸಿರುವಂಥದ್ದು. ಜೊತೆಗೆ ನೆರೆಹೊರೆ ಶಾಲೆಗಳ ಬಗ್ಗೆ ಏನಾದ್ರು ನಿಮಗೆ ಆಕ್ಷೇಪಣೆ ಏನಾದ್ರು ಇತ್ತು ಅಂತಂದರೆ ಅದಕ್ಕೆ ಒಂದು ಅರ್ಜಿನ ಸಲ್ಲಿಸೋದಕ್ಕೆ ನಿಮಗೆ ಮೂರು ನಾಲ್ಕು ಇಪ್ಪತ್ತೈದಕ್ಕೆ ನಿಮಗೆ ಕೊನೆ ದಿನ ಆಗಿರುತ್ತೆ. ಜೊತೆಗೆ ನಿಮಗೆ ನೆರೆಹೊರೆ ಶಾಲೆಯಲ್ಲಿ ಅಂತಿಮ ಪಟ್ಟಿ ಎಲ್ ಕೆ ಜಿ ಇರ್ಬೋದು ಮತ್ತು ಒಂದನೇ ತರಗತಿ ಇರ್ಬೋದು, ಆ ಒಂದು ಶಾಲೆಗಳ ಒಂದು ಶೇಕಡಾವಾರು ಇಪ್ಪತ್ತೈದು ಪರ್ಸೆಂಟ್ ಏನಿದೆ ಆ ಒಂದು ಸೀಟ್ಗಳೇನಿದೆ ಆ ಸೀಟಿಗೆ ಸಂಬಂಧಪಟ್ಟಂಗೆ ಏನಾದ್ರು ನಿಮ್ಮ ಹತ್ರ ಕ್ವಾರಿ ಇತ್ತು ಅಂತಂದರೆ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ಕೇಳ್ಕೊಬೋದಾಗಿರುತ್ತೆ. ಮತ್ತು ಈ ಒಂದು ಆರ್ ಟಿಗೆ ಅರ್ಜಿನ ಒಂದು ಪ್ರಾಯೋಗಿಕವಾಗಿ ಒಂದು ಸೊ ಒಂದು ಟ್ರಯಲ್ ಪೀರಿಯಡ್ ಆಗಿ ಮಾಡುವಂಥದ್ದು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ತನಕನೂ ಸಹ ಒಂದು ಟ್ರಯಲ್ ಆಗಿ ಒಂದು ಪ್ರಯೋಗಾರ್ಥವಾಗಿ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಒಂದು ಅವಕಾಶ ಇರುತ್ತೆ. ಅದು ನಾವು ಮಾಡೋದಕ್ಕಾಗಲ್ಲ. ಸೊ ಅವರು ಒಂದು ಸಾಫ್ಟ್ವೇರ್ ಟೀಮ್ ಅವರು ಒಂದು ಪ್ರಾಯೋಗಿಕವಾಗಿ ಬಿಡ್ತಾ ಹೋಗ್ತಾರೆ. ಮತ್ತು ನಿಮಗೆ ಅನುದಾನ ಅನುದಾನಿತವಾದಂಥ ಒಂದು ಶಾಲೆಗಳಲ್ಲಿ ಸೇರಿದಂಥ ಆರ್ ಟಿ ಅಡಿಯಲ್ಲಿ ನೀವು ದಾಖಲಾತಿ ಕೋರಲು ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ, ಸೊ ನೀವು ಆರ್ ಟಿಗೆ ಯಾರು ನಿಮ್ಮ ಮಕ್ಕಳುಗಳನ್ನ ಸೇರಿಸ್ಬೇಕು ಅಂತೀರಾ ಆ ಡೇಟು ಬಂದು ನಿಮಗೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕ ನಿಮಗೆ ಅವಕಾಶ ಇರುವಂಥದ್ದು. ನೋ ಇದು ಮೇಯ್ನ್ ಆಗಿರುತ್ತೆ, ಡೇಟ್ಗಳು ನೋಡ್ಕೋಬೋದು. ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ ಐದರ ತನಕನೂ ಸಹ ನೀವು ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ.
ಈ I D ಮೂಲಕ ನೀವು ಅರ್ಜಿಗಳನ್ನ ದತ್ತಾಂಶಗಳ ಒಂದು ನೈಜತೆನ ಪರೀಕ್ಷೆ ಮಾಡಬೇಕು ಅಂದರೆ ಹದಿನಾರು ನಾಲ್ಕು ಇಪ್ಪತ್ತೈದರಿಂದ ಹದಿನಾಲ್ಕು ಐದು ಇಪ್ಪತ್ತೈದರವರೆಗೂ ಸಹ ನೀವು ನೋಡ್ಕೋಬೋದಾಗಿರುತ್ತೆ. ವಿಶೇಷ ಪ್ರವರ್ಗಗಳು ಮತ್ತು ನಿಮಗೆ ಕ್ರಮಬದ್ಧವಲ್ಲದ ಒಂದು ಅರ್ಜಿಗಳನ್ನ ಪರಿಶೀಲನೆ ಮಾಡೋಕ್ಕೂ ಸಹ ಸೇಮ್ ಡೇಟ್ ಇರುತ್ತೆ. ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಸಹ ನಿಮಗೆ ಪ್ರಕ್ರಿಯೆ ನಡೀತಾ ಹೋಗುತ್ತೆ. ಮತ್ತು ನಿಮಗೆ ಲಾಟ್ರಿ ಪ್ರಕ್ರಿಯೆ ಮೂಲಕ ನಿಮಗೆ ಅರ್ಹ ಒಂದು ಅಭ್ಯರ್ಥಿಗಳನ್ನ ಅಂತಿಮ ಪಟ್ಟಿನ ಪ್ರಕಟಣೆ ಮಾಡುವಂಥದ್ದು ನಿಮಗೆ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಲಾಟ್ರಿ ಪ್ರಕ್ರಿಯೆ ಮೂಲಕ ಒಂದು ಅಭ್ಯರ್ಥಿಗಳನ್ನ ಅಂತಿಮ ಪಟ್ಟಿನ ನಿಮಗೆ ಪ್ರಕಟಣೆ ಮಾಡ್ತಾರೆ. ನಿಮಗೆ ಆನ್ಲೈನ್ ತಂತ್ರಾಂಶ ಮೊದಲ ಸುತ್ತಿನ ಸೀಟು ಹಂಚಿಕೆ ಬಂದು ನಿಮಗೆ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಿಮಗೆ ಆನ್ಲೈನ್ ಮೂಲಕ ನಿಮಗೆ ಒಂದು ಸೀಟು ಹಂಚಿಕೆದು ರೆಕಾರ್ಡ್ಸ್ ಬಿಡ್ತಾ ಹೋಗ್ತಾರೆ. ನಿಮಗೆ ಶಾಲೆಗಳಲ್ಲಿ ದಾಖಲಾತಿಗಳೇನೋ ಪ್ರಾರಂಭ ಆಗುವಂಥದ್ದು ನಿಮಗೆ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಶಾಲೆಗಳಲ್ಲಿ ದಾಖಲಾತಿ ಸ್ಟಾರ್ಟ್ ಆಗುವಂಥದ್ದು. ಅದು ನಿಮಗೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಸಹ ನಡೀತಾ ಹೋಗುತ್ತೆ. ನಿಮ್ಗೆ ಶಾಲೆಗಳಲ್ಲಿ ದಾಖಲಾತಿ ಮೊದಲ ಸುತ್ತಲೇ ಮಕ್ಕಳ ಒಂದು ವಿವರಗಳನ್ನ ಈ ಒಂದು ಸಾಫ್ಟ್ವೇರಲ್ಲಿ ಅಪ್ಲೋಡ್ ಮಾಡೋದು ಬಂದು ಸಹ ನಿಮಗೆ ಇಪ್ಪತ್ತೆರಡು ಐದನೇ ತಾರೀಕಿಂದ ನಾಲ್ಕು ಆರು ತನಕನೂ ಸಹ ಒಂದು ಅಪ್ಲೋಡ್ ನಡೀತಾ ಹೋಗುತ್ತೆ. ನಿಮಗೆ ಆನ್ಲೈನ್ ಮೂಲಕ ನಿಮಗೆ ಎರಡನೇ ಸುತ್ತಲ್ಲಿ ನಿಮಗೆ ಒಂದು ಸೀಟು ಹಂಚಿಕೆಗಳನ್ನ ನೀಡ್ತಾ ಹೋಗ್ತಾರೆ. ಅದು ಬಂದು ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಸಹ ನಿಮಗೆ ಆ ಒಂದು ಡೇಟಲ್ಲಿ ನಡೆಯುವಂಥದ್ದು. ನಿಮಗೆ ಎರಡೇ ಸುತ್ತಲ್ಲಿ ಹಂಚಿಕೆಯಾದಂಥ ಒಂದು ಸೀಟ್ಗಳೇನಿರುತ್ತೆ ಅದ್ರ ಶಾಲೆಗಳ ದಾಖಲಾತಿ ಅವಧಿಗಳು ಬಂದು ನಿಮಗೆ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಸಹ ನಿಮಗೆ ಈ ಎರಡನೇ ರೌಂಡಲ್ಲಿ ನಿಮಗೆ ಸೆಲೆಕ್ಷನ್ದು ಮಾಡ್ತಾ ಹೋಗ್ತಾರೆ. ಮತ್ತು ನಿಮಗೆ ಶಾಲೆಗಳಲ್ಲಿ ದಾಖಲಾದಂಥ ಎರಡನೇ ಸುತ್ತಿನ ಮಕ್ಕಳ ವಿವರಗಳನ್ನು ಸಹ ನಿಮಗೆ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಮಾಡ್ತಾರೆ. ಅದು ಯಾವಾಗ ಅಂತಂದರೆ ಹನ್ನೊಂದು ಆರು ಇಪ್ಪತ್ತೈದರಿಂದ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರ ತನಕನೂ ಸಹ ನಿಮಗೆ ಈ ಒಂದು ಎರಡನೇ ಸುತ್ತಲ್ಲಿ ಫೈನಲ್ ಆಗಿ ಆಯ್ಕೆಯಾದಂಥ ಒಂದು ಮಕ್ಕಳುಗಳನ್ನ ಆ ಒಂದು ಸಾಫ್ಟ್ವೇರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಇದಿಷ್ಟು ನಿಮಗೆ ಆರ್ ಟಿ ಇಗೆ ಸಂಬಂಧಪಟ್ಟಂಥ ಒಂದಷ್ಟು ಡೀಟೇಲ್ಸ್ಗಳಾಗಿತ್ತು. ಸೊ ಹದಿನೈದನೇ ತಾರೀಕಿಂದ ನಿಮಗೆ ಆರ್ ಟಿ ಇಗೆ ಸಂಬಂಧಪಟ್ಟಂಥ ಈ ಒಂದು ಅಪ್ಲಿಕೇಶನ್ನು ಲಾಗಿನ್ ಆಗ್ತಾ ಹೋಗುತ್ತೆ. ಅಂದರೆ ಅಪ್ಲಿಕೇಶನ್ ರೈಸ್ ಮಾಡ್ಬೋದು, ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಆ ಒಂದು ಡೇಟಲ್ಲಿ ನಿಮಗೆ ಅಪ್ಲಿಕೇಶನ್ಗಳನ್ನ ನಾವು ಹಾಕ್ಕೊಡ್ತಾ ಹೋಗ್ತೀವಿ. ಸೊ ನಿಮ್ಮ ಹತ್ತಿರದ ಒಂದು ಶಾಲೆಗಳು ಯಾವುದಿರುತ್ತೆ, ಅನುದಾನಿತ ಶಾಲೆಗಳೇ, ಸೊ ಅಲ್ಲೆಲ್ಲ ಸಹ ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೋದು, ಚೆಕ್ ಮಾಡ್ಕೋಬೋದು, ಸೊ ಎಲಿಜಿಬಿಲಿಟಿ ನೋಡ್ಕೋಬೋದು. ಮತ್ತು ಇಷ್ಟು ರೀತಿಯಾಗಿ ಆ ಒಂದು ಆ ಒಂದು ವೇಳಾಪಟ್ಟಿ ಇರುವಂಥದ್ದು. ಇದರಲ್ಲಿ ಏನಾದ್ರು ಡೌಟ್ಸ್ಗಳೇ ಇತ್ತು ಅಂದರೆ ನಿಮಗೆ ಈ ಸಂಬಂಧಪಟ್ಟಂಥ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ನೀವು ಭೇಟಿ ಮಾಡ್ಕೋಬೋದು. ಭೇಟಿ ಮಾಡಿ ಇದಕ್ಕೆಲ್ಲ ನೀವು ಕ್ಲಾರಿಟಿಗಳನ್ನ ತಗೋಬೋದಾಗಿರುತ್ತೆ. ಸೊ ಈ ಒಂದು ಆರ್ ಟಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಇಷ್ಟ ಆಗಿತ್ತು. ನಿಮಗೇನು ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ ಸಾಧ್ಯ ಆದಷ್ಟು. ಸೊ ಗ್ರೂಪಲ್ಲಿ ನಿಮಗೆ ಯಾವ್ಯಾವ ರೀತಿಯಾಗಿ ನಿಮಗೆ ಲಿಂಕ್ಸ್ಗಳಾಗಿರ್ಬೋದು, ನೋಟಿಫಿಕೇಷನ್ ಆಗಿರ್ಬೋದು, ಪ್ರತಿಯೊಂದು ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ನೀವು ಡಿಸ್ಕ್ರಿಪ್ಷನ್ ಇರುವಂಥ ಒಂದು ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ, ಆ ಗ್ರೂಪ್ಗೆ ಜಾಯ್ನ್ ಆಗಿ ಜಾಯ್ನ್ ಆಗಿಬಿಟ್ಟು ನೀವು ಆ ಒಂದು ಡೀಟೇಲ್ಸ್ಗಳನ್ನ ತಗೋತಾ ಇರ್ಬೋದಾಗುತ್ತೆ. ಸೊ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಇವಾಗ ಸಾಧ್ಯ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.